ಹಾಯ್, ಹಲೋ, ನಮಸ್ಕಾರ. Welcome to Aryahi Family Nest Vlogs. ಹೇಗಿದ್ದೀರಾ ಎಲ್ಲರೂ? ಇವತ್ತು 9ನೇ ದಿನದ ನವರಾತ್ರಿ. ಇವತ್ತಿಗೆ ನವರಾತ್ರಿ ಅನ್ನೋದು ಮುಗೀತದೆ. ಆದರೆ ಈ ವರ್ಷ 11 ಪೂಜೆ ಬಂದಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. Because Panchami 2 ಬಂದಿದೆ, ಅಂದರೆ ತಿಥಿಗಳು 2 ಬಂದಿದೆ, ಪಂಚಮಿ ತಿಥಿ. ಹಾಗಾಗಿ ನವರಾತ್ರಿನೂ ಅಂದರೆ 10 ದಿನದ್ದು ಪೂಜೆ ಮಾಡಿ 11ನೇ ದಿನಕ್ಕೆ ವಿಸರ್ಜನೆ ಮಾಡ್ತಾ ಇದ್ದಾರೆ ಎಲ್ಲರೂ. ನಾವಿವತ್ತು ಅಲೆವೂರಲ್ಲಿರುವಂತಹ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಒಳಗಡೆ ಹೋಗಿ ಬಂದಾಯಿತು. ನೀವು ಯಾರು ಎಲ್ಲಿನೂ ನೋಡದಿರೋವಂಥದ್ದು ಅದ್ಭುತ ಇಲ್ಲೊಂದಿದೆ. ಅದೇನು ಅಂತ ಹೇಳಿ ನಾನು ನಿಮಗೆ ಇವಾಗ ತೋರಿಸ್ತೇನೆ. ಯಾರಾದರೂ ಇಲ್ಲಿ ತನಕ ದೇವಿ ಪಾದ ನೋಡಿದ್ದೀರಾ? ಯಾರೂ ನೋಡಿರಲಿಕ್ಕೆ ಚಾನ್ಸೇ ಇಲ್ಲ. ಯಾಕಂತಂದರೆ ನಮಗೆ ಗೊತ್ತಾಗಿದ್ದು ಸುಮಾರು ನಮಗೆ ಬುದ್ಧಿ ತಿಳಿದ ನಂತರ. ಆದರೆ ಇನ್ನೂ ಕ್ಷೇತ್ರ ಅಭಿವೃದ್ಧಿ ಹೊಂದಬೇಕು. ನನ್ನ ಪ್ರಕಾರ ಎಲ್ಲರೂ ಒಗ್ಗೂಡಬೇಕು ಇದಕ್ಕೆ. ಉಡುಪಿಯವರೇ ಆಗಲಿ, ಇಡೀ ಕರ್ನಾಟಕದವರು ಒಗ್ಗೂಡಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಯಾಕಂತಂದರೆ ಇವಾಗ ನೋಡಿ, ಎಲ್ಲ ಕ್ಷೇತ್ರನೂ ಬ್ರಹ್ಮಕಲಶ ಆಗ್ತದೆ, ಎಲ್ಲನೂ ಆಗುತ್ತೆ, ಅಭಿವೃದ್ಧಿ ಹೊಂದ್ತಾ ಇದೆ. ಇಲ್ಲಿ ಯಾಕೆ ಆಗ್ತಾಯಿಲ್ಲ ಅಂತ ನನಗೂ ಗೊತ್ತಿಲ್ಲ. ನಾನು ಇವಾಗಲೂ ತಾಯಿ ಹತ್ರ ಅದನ್ನೇ ಕೈ ಮುಗ್ದಿದ್ದು. ಇಷ್ಟು ಕಾರ್ಣಿಕ ಇರುವಂಥ ಒಂದು ಜಾಗ ಅಭಿವೃದ್ಧಿ ಹೊಂದಲೇಬೇಕಮ್ಮ, ನೀನೇ ಅದಕ್ಕೆ ದಾರಿ ತೋರಿಸ್ಬೇಕು ಅಂತ ಹೇಳಿ. ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಇರ್ತೀವಿ ದೇವ್ರದ್ದು ಕೆಲಸ ಆಗುವಾಗ. ಆದರೆ ನಮ್ಮಿಂದೆಲ್ಲ ಸಾಧ್ಯ ಇಲ್ಲ ಇಂಥದ್ದನ್ನೆಲ್ಲ ಮಾಡ್ಕೊಳ್ಳಿಕ್ಕೆ. ದಾನಿಗಳೆಲ್ಲ ಒಟ್ಟಾದರೆ ಇದನ್ನು ಸಾಧಿಸ್ಬೋದು. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ನಿಮ್ಮ ತುಂಬು ಹೃದಯದಿಂದ ಈ ದೇವಸ್ಥಾನನೂ ಅಭಿವೃದ್ಧಿ ಹೊಂದಲಿ ಅಂತ ಹೇಳಿ ಬೇಡಿ ಮುಂದೆ ಬನ್ನಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿರುವಂಥ ದೇವಿ ಪಾದ ಬಂದುಬಿಟ್ಟು ಇದ್ರ ಹಿಂದೆ ಒಂದು ಕತೆ ಇದೆ. ಭಟ್ರು ದೇವಿಯನ್ನು ಇನ್ನೊಂದು ಜಾಗಕ್ಕೆ ತಗೊಂಡು ಹೋಗುವ ಸಮಯದಲ್ಲಿ ದೇವಿ ಎದ್ದು ನುಡಿ ಆಗ್ತದಂತೆ, ಯಾವುದೇ ಕಾರಣಕ್ಕೆ ಗುಡುಗು ಬರಲಿ ಮಿಂಚು ಬರಲಿ ನೀನು ಹಿಂದೆ ತಿರುಗಿ ನನ್ನನ್ನು ನೋಡುವ ಹಾಗಿಲ್ಲ, ಒಂದು ವೇಳೆ ನೋಡಿದ್ದಲ್ಲಿ ನಾನು ಅಲ್ಲೇ ತಟಸ್ಥ ಆಗ್ತೇನೆ ಅಂತ ಹೇಳುವ ಒಂದು ನುಡಿ ಆಯಿತು ದೇವರದ್ದು. ಜೋರು ಮಳೆ ಗಾಳಿ ಬಂತು. ಆ ಟೈಮಲ್ಲಿ ಅರ್ಚಕರು ಹೆದರಿ ಹಿಂದೆ ನೋಡಿದ್ರಂತೆ, ನನ್ನ ತಾಯಿ ಇದ್ದಾಳೋ ಇಲ್ಲ ನನ್ನ ಜೊತೆ ಅಂತ ಹೇಳಿ. ಅಲ್ಲಿಗೆ ದೇವಿ ತಟಸ್ಥ ಆದ್ಲಂತೆ. ಅಲ್ಲೇ ಅದೇ ಈ ಅಲೆವೂರಿನ ಕಾರ್ಣಿಕ ಏನು ಅಂತಂದರೆ ಲಿಂಗರೂಪಿಣಿಯಾಗಿದ್ದಾಳೆ ಇಲ್ಲಿ. ನಿಮಗೆ ಲಿಂಗರೂಪಿಣಿ ನೋಡಲಿಕ್ಕೆ ಸಿಗೋದು ಒಂದು ಕಟೀಲಲ್ಲಿ, ಒಂದು ಅಲೆವೂರು ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ. ಅಲ್ಲಿಂದ ಮುಂದೆ ಏನು ಮಾಡಲಿ ಅಮ್ಮ ನಾನು, ನನಗೆ ನೀನು ನನ್ನ ಜಾಗಕ್ಕೆ ಬರಬೇಕು, ನಾನೆಲ್ಲಿ ನಿನ್ನನ್ನು ಕರ್ಕೊಂಡು ಹೋಗ್ಬೇಕಂತ ಬಯಸ್ತಾ ಇದ್ದೀನಿ, ಆ ಜಾಗದಲ್ಲಿ ನೀನು ನೆಲೆ ಆಗಬೇಕಲ್ಲಮ್ಮ ಅಂತ ಹೇಳಿದ್ದಕ್ಕೆ ತಾಯಿ, ನಾನು ಈ ಜಾಗದಿಂದ ಒಂದು ಕಾಲು ಇಲ್ಲಿ ಇಟ್ಟಿರ್ತೀನಿ, ಇನ್ನೊಂದು ಕಾಲು ನಿನ್ನ ಕ್ಷೇತ್ರಕ್ಕೆ ನಾನು ಇಡ್ತೀನಿ ಅಂತ ಹೇಳಿ ತಾಯಿ ಹೊರಡ್ತಾಳಂತೆ. ಬನ್ನಿ, ಆ ಪಾದನ ನಾನು ನಿಮಗೆ ತೋರಿಸ್ತೇನೆ.
ಕಾಣಿಸ್ತಾ ಇದೆಯಾ? ಆ ಹೂಗಳ ಮಧ್ಯದಲ್ಲಿದೆ ಪಾದ. ಗೋಚರಕ್ಕೆ ಬಂದವರು ಕಮೆಂಟ್ ಬಾಕ್ಸಲ್ಲಿ ಹಾಕಿ ನನಗೆ ಕಾಣಿಸ್ತು ದೇವಿ ಪಾದ ಅಂತ ಹೇಳಿ. ತುಂಬ ಅಂದರೆ ತುಂಬಾ ಕಾರಣಿಕ ಇದೆ. ಇವತ್ತು ನಾನು ನವಶಕ್ತಿ ವೈಭವ 9ನೇ ದಿನದ್ದು ವ್ಲಾಗಿಗೋಸ್ಕರ ಬಂದಿದ್ದೆ. ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಇವತ್ತು ಈ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಒಳಗಡೆ ಒಂದು ಬಂಡೆ ಕಲ್ಲಿದೆ, ನಾನು ವಿಡಿಯೋದಲ್ಲಿ ನೋಡ್ಬೋದು ನೀವು. ಅದು ಇಲ್ಲಿಯ ಆನೆಯಂತೆ. ಈಚೆ ಸೈಡ್ ನನಗೆ ಬರಲಿಕ್ಕೆ ಆಗಲಿಲ್ಲ, ಆದರೆ ಗೊತ್ತಿಲ್ಲ ನೋಡಿ, ತಾಯಿ ಕರೆಸ್ಬೇಕು ಅಂದರೆ ಕರ್ಸ್ಕೊಳ್ತಾಳೆ ಅಂತ ಹೇಳೋದಕ್ಕೆ ಇದೇ ಸಾಕ್ಷಿ. ಕುತ್ಕೊಂಡು ಯೋಚನೆ ಮಾಡ್ತಿರ್ಬೇಕಾದ್ರೆ ನಮ್ಮ ಮನೆಯವ್ರು ಹೇಳಿದರು, ಇದೊಂದು ದೇವಸ್ಥಾನ ಇದೆಯಾ ಉಡುಪಿನಲ್ಲಿ ಅಂತ ಹೇಳಿ. ಅಂದರೆ ಅವರಿಗೂ ಗೊತ್ತಿಲ್ಲ ಇಂಥದ್ದೊಂದು ದೇವಸ್ಥಾನ ಇದೆ ಅಂತ ಹೇಳಿ ಉಡುಪಿನಲ್ಲಿ. ನಾನು ಅದಕ್ಕೆ ಹೇಳಿದೆ, ಹೌದು ಇದು ನಮ್ಮದು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಲೆವೂರು ಅಂತ ಹೇಳಿದೆ. ಅವಾಗಲೇ ಮನಸ್ಸಿಗೆ ಹೊಳಿತು, ತಾಯಿ ಕರಿತಾ ಇದ್ದಾಳೆ, ಅದಕ್ಕೋಸ್ಕರನೇ ಅವರಿಂದ ನನಗೆ ಈ ವಿಷಯ ಮುಟ್ಟಿಸಿದ್ದಾರೆ ಅಂತ ಹೇಳಿ ನೇರ ಇವತ್ತು ಬೆಳಿಗ್ಗೆ ಎದ್ದ ಕೂಡಲೇ ಇಲ್ಲಿಗೆ ಬಂದಿದ್ದೇನೆ ನಾನು.
ಇವತ್ತಿದ್ದು ಪೂಜೆನ ನಾನು ನಿಮಗೆ ಇವಾಗ ತೋರಿಸ್ತೇನೆ. 9ನೇ ದಿನದ ಪೂಜೆ ನಡೀತಾ ಇದೆ. ಸ್ಟಿಲ್ ಎಲ್ಲರೂ ಹೇಳ್ತಾ ಇದ್ದಾರೆ 10ನೇ ದಿನದ ಪೂಜೆ ಇದೆ ಅಂತ ಹೇಳಿ. ಕರೆಕ್ಟಾಗಿ ನನಗೂ ಗೊತ್ತಿಲ್ಲ, ನಾಳೆ ಪೂಜೆ ಮಾಡಬೇಕಾ ಗೊತ್ತಿಲ್ಲ. ಭಟ್ರ ಹತ್ರ ಕೇಳಿಬಿಟ್ಟು ನಾವು ಮಾಡ್ತೀವಿ ನಾಳೆದು ಪೂಜೆನ. ಸೊ ಇವತ್ತಿನ ದಿನದ ಪೂಜೆನ ನೋಡ್ಕೊಂಡು ಬನ್ನಿ. ನಾನಿವತ್ತು ವಿಸಿಟ್ ಮಾಡಿರೋಂಥ ಕ್ಷೇತ್ರ ಬಂದುಬಿಟ್ಟು ಅಲೆವೂರು ಶ್ರೀ ದುರ್ಗಾ ಪರಮೇಶ್ವರಿ ಕ್ಷೇತ್ರ. ಯಾರೆಲ್ಲ ಉಡುಪಿನಲ್ಲಿದ್ದೀರಾ ಇನ್ನೂ ನೋಡಿಲ್ಲ ಆ ಕ್ಷೇತ್ರನ, ಹೋಗಿ ನೋಡಿ, ಆ ಪಾದನ ನೋಡಿ ಧನ್ಯರಾಗಿ ಬನ್ನಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಟಿಪ್ ಆಫ್ the day ಬಂದುಬಿಟ್ಟು ಇವತ್ತು ನಾವು ಏನು ಕೊಡ್ತೀವಿ ಅಂತಂದರೆ, ಉಪ್ಪಿರುತ್ತಲ್ವ, ಅದನ್ನು ಯಾವತ್ತೂ ಚೆಲ್ಲಿಕ್ಕೆ ಹೋಗಬೇಡಿ. ಯಾವುದೇ ರೀತಿಯಲ್ಲಿ ಅದು ಚೆಲ್ಲಬಾರ್ದು ಮನೆಯಲ್ಲಿ. ಉಪ್ಪು ಚೆಲ್ಲಿದರೆ ನಿಮಗೆ ದುರದೃಷ್ಟ ಬರುತ್ತೆ ಅಂತ ಹೇಳಿ ಲೆಕ್ಕ. ಯಾಕಂತಂದರೆ ಉಪ್ಪು ಲಕ್ಷ್ಮಿ. ಸೊ ಹಾಗಾಗಿ ಹಾಗೆ ಉಪ್ಪನ್ನು ಕಾಲು ಗಂಟೆಗಿಂತ ಕೆಳಗಡೆ ಇಡಬೇಕಂತೆ, ಇಲ್ಲಾಂತಂದರೆ ಗಂಟು ನೋವು ಏಳೋ ಸಾಧ್ಯತೆ ಇರುತ್ತೆ ಅಂತ ಹೇಳಿ ವೈಜ್ಞಾನಿಕ ಹಿನ್ನೆಲೆನೂ ಇದೆ. ಸೊ ಯಾರೆಲ್ಲ ಮನೆಯಲ್ಲಿ ಉಪ್ಪನ್ನು ಇನ್ನೂ ಮೇಲೆ ಇಟ್ಕೊಂಡೇ ಕೆಲಸ ಮಾಡ್ತಾಯಿದ್ದೀರಾ ಅವರಿಗೆಲ್ಲ ಒಂದು ಏನು ಇದು ಒಂದು ಟಿಪ್, ಆದಷ್ಟು ನಿಮ್ಮ ಕಾಲ್ಗಂಟು ಕೆಳಗಡೆ ಉಪ್ಪಿನ ಏನು ಒಂದು ನಿಮ್ಮದು ಉಪ್ಪಿದು ಡಬ್ಬ ಇರುತ್ತಲ್ಲ, ಅದನ್ನು ನಿಮ್ಮ ಕಾಲು ಗಂಟಕ್ಕಿಂತ ಕೆಳಗಡೆ ಇರಬೇಕು. ನೀವು ನಿಲ್ಲೋ ಜಾಗದಲ್ಲಿ ಇಟ್ಟರು ಪರವಾಗಿಲ್ಲ, ಸ್ವಲ್ಪ ಆಚೆ ಸೈಡ್ ಇಟ್ಕೊಳ್ಳಿ, ತುಳಿಬಾರ್ದು ಅದನ್ನು, ಆಯಿತಾ? ಸೊ ಇದೊಂದು ಟಿಪ್ ಆಫ್ the day. ಆದಷ್ಟು ನೀರು ಕುಡೀರಿ. ನೀರು ಕುಡಿಯುವ ಟೈಮಲ್ಲೂ ಹಾಗೆ ಕೂತ್ಕೊಂಡು ನೀರು ಕುಡಿಬೇಕು, ನಿಂತ್ಕೊಂಡು ನೀರು ಕುಡಿಬಾರ್ದು, ಯಾವತ್ತೂ ಒಳ್ಳೆಯದಲ್ಲ. ಅದರಿಂದನೂ ಕೈಕಾಲು ಗಂಟು ನೋವು ಸ್ಟಾರ್ಟ್ ಆಗುತ್ತೆ. ನವರಾತ್ರಿದು ನವಶಕ್ತಿ ವೈಭವ ಮುಗೀತು ಇವತ್ತಿಗೆ. ಸೊ ನಾಳೆ ಏನು ವಿಡಿಯೋ ಸಿಗುತ್ತೆ ಅಂತ ಹೇಳಿ ನೋಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ನಾಳೆ ನಮ್ಮದು ವಾಹನ ಪೂಜೆ ಎಲ್ಲ ಇದೆ, ಸೊ ಹಾಗಾಗಿ ಅದರ ವಿಡಿಯೋ ನಿಮಗೆ ಬರುತ್ತೆ, ಆಯಿತಾ? ಹೀಗೆ Aryahi Family Nest ವ್ಲಾಗನ್ನು ನೋಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. Thank you all, love you all, take care, bye.